ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತಲೇ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಇತಿಹಾಸ 2nd PUCಗೆ ಸಂಬಂಧಿಸಿದಂತೆ ಇವತ್ತಿನ ಕೀ ಆನ್ಸರ್ ನೋಡ್ತಾ ಹೋಗೋಣ ನೋಡಿ ಫ್ರೆಂಡ್ಸ್. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಕ್ವಶನ್ ಬಹು ಆಯ್ಕೆ ಪ್ರಶ್ನೆ ಅಂತ ಬಂದಾಗ, ಮೂಲಾಧಾರವನ್ನು ಎಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತ ಅಂತ ಬಂದಾಗ ಆಪ್ಷನ್ಸ್ ಸಿ ಭೂತ್ಖನನ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಎರಡನೇ ಕ್ವಶನ್, ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಮೂರನೇ ಕ್ವಶನ್, ಪಲ್ಲವರ ರಾಜಧಾನಿ ಅಂತ ಬಂದಾಗ ಕಂಚಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಆನ್ಸರ್. ತದನಂತರ ನಾಲ್ಕನೇ ಕ್ವಶನ್, ಬೆಂಗಳೂರಿನ ಸಂಸ್ಥಾಪಕ ಯಾರು, ಸ್ಥಾಪಕ ಯಾರು ಅಂತ ಬಂದಾಗ ಒಂದನೆಯ ಕೆಂಪೇಗೌಡ, ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ನೋಡಿ ಫ್ರೆಂಡ್ಸ್. ಐದನೇ ಕ್ವಶನ್ ಬಂದಾಗ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದು ಎಂದು ಕರೆಯುವ ವರದಿ ಅಂತ ಬಂದಾಗ ವುಡ್ಸ್ನ ವರದಿ ಅಂತಲೇ ಹೇಳ್ಬೋದು. ಇದು ಕರೆಕ್ಟಾಗಿದೆ ನೋಡಿ ಫ್ರೆಂಡ್ಸ್, ಐದನೇ ಕ್ವಶನ್ಗೆ ಆನ್ಸರ್. ತದನಂತರವಾಗಿ ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಬರುತ್ತೆ. ತದನಂತರ ಮೇಂಜೋರ್ ಪದದ ಅರ್ಥ ಅಂತ ಬಂದರೆ ಸತ್ತವರ ಗುಡ್ಡ ಅಥವಾ ಸತ್ತವರ ದಿಬ್ಬ ಅಂತ ನೋಡಿ ಫ್ರೆಂಡ್ಸ್, ಇದಕ್ಕೆ ಆನ್ಸರ್. ತದನಂತರ 23ನೇ ತೀರ್ಥಂಕರ ಪಾರ್ಶ್ವನಾಥ ನೋಡಿ ಫ್ರೆಂಡ್ಸ್. ತದನಂತರ ಎಂಟನೆಯ ಕ್ವಶನ್, ಅಲ್ಬೇರಿನಿಯ ಶ್ರೇಷ್ಠ ಕೃತಿ ಅಂತ ಬಂದಾಗ ಕಿತಾಬುಲ್ ಹಿಂದ್ ನೋಡಿ ಫ್ರೆಂಡ್ಸ್. ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸರಾಯ ಫ್ರಾನ್ಸ್ಕೋ ಡಿ ಅಲ್ಮಿಡಾ. ಒಂಬತ್ತನೇ ಕ್ವಶನ್ಗೆ ಆನ್ಸರ್. 10ನೇ ಕ್ವಶನ್ ಆನ್ಸರ್ ನೋಡಿದಾಗ ಸರ್ ಸೈಯದ್ ಅಹ್ಮದ್ ಖಾನ್ರು ಅಲಿಗರ್ ಚಳವಳಿಯನ್ನು ಆರಂಭಿಸಿದ್ರು ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ತದನಂತರವಾಗಿ ಕೆಳಗಿನ ಹೊಂದಿಸಿ ಬರೆಯಿರಿ ಅಂತ ಬಂದಾಗ ದಯಾರಾಮ್ ಸಹಾನಿ ಅಂತ ಬಂದಾಗ ಹರಪ್ಪ ಸಂಶೋಧನೆ ಮಾಡಿರ್ತಾರ. ಕಾನಿಷ್ಕ ಅಂತ ಬಂದಾಗ ಕುಶಾನರ ಪ್ರಸಿದ್ಧ ದೊರೆ. ಬಸವೇಶ್ವರರು ಅಂತ ಬಂದಾಗ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಲಾರ್ಡ್ ಡಾಲ್ ಹೌಸಿ ಅಂತ ಬಂದಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ತಂದರು ನೋಡಿ ಫ್ರೆಂಡ್ಸ್. ವಲ್ಲಭಾಯಿ ಪಟೇಲ್ ಅಂತ ಬಂದಾಗ ಭಾರತದ ಉಕ್ಕಿನ ಮನುಷ್ಯ, ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ನೋಡಿ ಫ್ರೆಂಡ್ಸ್. ತದನಂತರ ಒಂದು ಅಂಕದ ಪ್ರಶ್ನೆಯನ್ನು ನೋಡಿದಾಗ ಇಂಡಿಕಾ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಮೆಗಸ್ತಾನಿಸ್. ಗೌತಮಿ ಬಾಲಶ್ರೀ ಹೊರಡಿಸಿದ ಶಾಸನ ಯಾವುದಂದ್ರೆ ನಾಶಿಕ್ ಗುಹಾ ಶಾಸನ ನೋಡಿ ಫ್ರೆಂಡ್ಸ್. ಕದಂಬ ಮನೆತನದ ಸ್ಥಾಪಕ ಮಯೂರವರ್ಮ. ಶಿವಪ್ಪ ನಾಯಕ ಶಿಸ್ತು ಅಂದ್ರೆ ಆಡಳಿತ ಪದ್ಧತಿ ಎಂದರ್ಥ. ವೇದಗಳಿಗೆ ಹಿಂತಿರುಗಿ ದಯಾರಾಮ್ ಸರಸ್ವತಿ ಅಂತ ನೋಡಿ ಫ್ರೆಂಡ್ಸ್. ತದನಂತರವಾಗಿ ಎರಡು ಅಂಕದ ಪ್ರಶ್ನೆ ನೋಡಿದಾಗ ಪ್ಯಾಲಿಯೋಥಿಕ್ ಅಂದ್ರೆ ಹಳೆಯ ಶಿಲಾಯುಗ ಎಂದರ್ಥವಾಗಿದೆ. ಜೈನ ಧರ್ಮದ ಪಂಗಡಗಳು ಶ್ವೇತಾಂಬರ ಮತ್ತು ದಿಗಂಬರ, ಇದಕ್ಕೆ ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್. ತದನಂತರ ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಅಂದ್ರೆ ಧರ್ಮಸ್ಥಳ ಮತ್ತು ಕಂಟಕ ಶೋಧನ ಅಂತ ನೋಡಿ ಫ್ರೆಂಡ್ಸ್. 21ನೇ ಕ್ವಶನ್, ಫಾಹಿಯಾನ ಯಾರು, ಅವನು ಏಕೆ ಭಾರತಕ್ಕೆ ಬಂದನು? ಇವನು ಒಬ್ಬ ಚೀನಾ ಯಾತ್ರಿಕ, ಬೌದ್ಧ ತತ್ವವನ್ನು ಅಧ್ಯಯನ ಮಾಡಲು ಬಂದನು ಅಂತ ನೋಡಿ ಫ್ರೆಂಡ್ಸ್. 22ನೇ ಕ್ವಶನ್, ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ ಅಂದ್ರೆ ರಾಮದಾಸ್ ಮತ್ತು ತುಕಾರಾಮ್ ಅಂತ. ಶ್ರೀರಂಗಪಟ್ಟಣ ಒಪ್ಪಂದದ ಯಾವುದಾದರೂ ಎರಡು ಕರಾರುಗಳು ಅಂತಂದರೆ ಟಿಪ್ಪು ತನ್ನ ಎರಡು ಮಕ್ಕಳನ್ನು ಒತ್ತೆ ಇಡಬೇಕಾಯಿತು ಮತ್ತು ಅರ್ಧ ರಾಜ್ಯವನ್ನು ಕೊಡಬೇಕಾಯಿತು. ಇದಕ್ಕೆ ಎರಡು ಕರಾರುಗಳಾಗಿವೆ ನೋಡಿ ಫ್ರೆಂಡ್ಸ್. ತದನಂತರ 24ನೇ ಕ್ವಶನ್ಗೆ ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಯಾವುದಾದ್ರೂ ಎರಡು ಭೂ ಕಂದಾಯ ಅಂತ ಬಂದು ಜಮೀನ್ದಾರ್ ಮತ್ತು ಮಹಲ್ವಾರಿ ಪದ್ಧತಿ ನೋಡಿ ಫ್ರೆಂಡ್ಸ್. ಸ್ವಾಮಿ ವಿವೇಕಾನಂದರು ಯಾವಾಗ ಮತ್ತು ಎಲ್ಲಿ ಜನಿಸಿದರು? 25ನೇ ಕ್ವಶನ್ 1863 ಕಲ್ಕತ್ತಾದಲ್ಲಿ ಜನಿಸಿದ್ರು ಅಂತಲೇ ಹೇಳ್ಬೋದು. 26ನೇ ಕ್ವಶನ್, ಮಾರ್ಕ್ ಕಬ್ಬನ್ನರ ಯಾವುದಾದ್ರೂ ಎರಡು ಆಡಳಿತ ಸುಧಾರಣೆಗಳು ಅಂತ ಬಂದಾಗ ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದರು, ಕಾಫಿ ತೋಟಗಳ ಅಭಿವೃದ್ಧಿ ಮಾಡಿದರು. ಇದಕ್ಕೆ ಸರಿಯಾದ ಉತ್ತರ ಆಗಿದೆ ನೋಡಿ ಫ್ರೆಂಡ್ಸ್. 27ನೇ ಕ್ವಶನ್, ಬಂಗಾಳವನ್ನು ಯಾರು ಮತ್ತು ಯಾವಾಗ ವಿಭಜಿಸಿದ್ರು ಅಂದರೆ ಲಾರ್ಡ್ ಕರ್ಜನ್ 1905ರಲ್ಲಿ ವಿಭಜಿಸಿದ್ರು ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಗಾಂಧೀಜಿ ಅವರು ಉಪ್ಪಿನ ಸತ್ಯಾಗ್ರಹವನ್ನು ಎಲ್ಲಿಂದ ಆರಂಭಿಸಿದರು ಮತ್ತು ಅದು ಎಲ್ಲಿ ಕೊನೆಗೊಂಡಿತು ಅಂದರೆ ಸಬರಮತಿಯಿಂದ ದಾಂಡಿಯವರೆಗೂ ಇದು ಕೊನೆಗೊಂಡಿತು ಅಂತಲೇ ಹೇಳ್ಬೋದು. JVP ಸಮಿತಿ ಯಾವುದಾದ್ರೂ ಇಬ್ಬರು ಸದಸ್ಯರು ಅಂದರೆ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ಇದಕ್ಕೆ ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್. ತದನಂತರ ಬರುವುದು ಇವು 2 ಇಂಟು 5 10 ಮಾರ್ಕ್ಸಿಗೆ ಫ್ರೆಂಡ್ಸ್, ನೀವೇ ನೋಡಿಕೊಳ್ಳಿ. ಇದು ಆದರೂ ಈ ಸಲ ಈಸಿ ಕ್ವಶನ್ ಪೇಪರೇ ಇದೆ ಅಂತಲೇ ಭಾವಿಸ್ತಾ ಇದ್ದೀನಿ ನಾನು. ತದನಂತರವಾಗಿ ನಿಮಗೆ ನಂತರ ಯಾವುದಪ್ಪ ಅಂತಂದರೆ, ತದನಂತರವಾಗಿ ನೋಡಿ ಫ್ರೆಂಡ್ಸ್, ಈ ಕೆಳಗಿನ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಬಂದಾಗ ನೋಡಿ ಫ್ರೆಂಡ್ಸ್, ಭಾರತಕ್ಕೆ ಆರ್ಯರ ಆಗಮನ 1, ಗುಪ್ತಶಕೆ 2, ಮೊಹಮ್ಮದ್ ಬಿನ್ ತುಗ್ಲಕ್ ರಾಜಧಾನಿ ವರ್ಗಾವಣೆ 3, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ 4. ಇದಕ್ಕೆ ಪ್ರಮುಖವಾಗಿ ಆನ್ಸರ್ ಇಲ್ಲಿವೆ. ತದನಂತರ ಮ್ಯಾಪ್ ನೋಡಿದಾಗ ಹರಪ್ಪ, ನಾನು ಈ ಒಂದು ನನಗೆ ಪ್ರಯತ್ನ ಪಟ್ಟಷ್ಟು ಮ್ಯಾಪ್ ಇಳಿಸಿ ಅದಕ್ಕೆ ಮ್ಯಾಪ್ನಲ್ಲಿ ಗುರುತಿಸಿದ್ದೀನಿ, ನೋಡಬಹುದು. ಪಾಟಲಿಪುತ್ರ, ಬಾದಾಮಿ, ಬೀದರ್ ಮತ್ತು ಪಾಂಡಿಚೇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ತದನಂತರ ಯಾವುದೇ ರೀತಿಯಾಗಿ ಕ್ವಶನ್ ಪೇಪರ್ ಬಂದಾಗ ಆ ಕ್ವಶನ್ ಪೇಪರ್ಗೆ ಕೀ ಆನ್ಸರ್ ನಾನು ಖಂಡಿತವಾಗಿಯೂ ನೀಡುತ್ತೇನೆ. ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ. ಕನ್ನಡಿಗರು ಸಪೋರ್ಟ್ ಮಾಡ್ತಾರಂತ ನನಗೆ ನಂಬಿಕೆ ಇದೆ. Thank you friend.